ಚಿರತೆ ದಾಳಿಗೆ ಇಪ್ಪತ್ತೇಳು ಕುರಿಗಳ ಬಲಿ, ಲಕ್ಷಾಂತರ ನಷ್ಟ. ದಾವಣಗೆರೆ, ಆಗಸ್ಟ್ ಆರು. ಹರಿಹರ ತಾಲೂಕಿನ ಹೊಳೆಸಿರಿಗೆರೆ ಕ್ರಾಸ್ ಬಳಿ ನಂದಿಗುಡಿ ರಸ್ತೆಯ ತೋಟವೊಂದರಲ್ಲಿ ಮಂಗಳವಾರ ತಡರಾತ್ರಿ ಚಿರತೆಯೊಂದು ದಾಳಿ ನಡೆಸಿ ಇಪ್ಪತ್ತೇಳಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿದ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಚಿಕ್ಕೋಡಿ ತಾಲೂಕಿನ ಸದಲಗಾ ಗ್ರಾಮದ ಸೋಮಣ್ಣ ಅವರಿಗೆ ಸೇರಿದ ಕುರಿ ಹಿಂಡು ಆಹಾರದ ಹುಡುಕಾಟಕ್ಕಾಗಿ ಉತ್ತರ ಕರ್ನಾಟಕದಿಂದ ವಲಸೆ ಬಂದು ಸ್ಥಳೀಯರೊಬ್ಬರ ಅಡಿಕೆ ತೋಟದಲ್ಲಿ ತಂಗಿರುತ್ತಿತ್ತು. ರಾತ್ರಿ ವೇಳೆ ಅರಣ್ಯ ಪ್ರದೇಶದಿಂದ ಬಂದ ಚಿರತೆಯೊಂದು ದಾಳಿ ನಡೆಸಿದ್ದು, ಮಾರಣಹೋಮದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಲವಾರು ಕುರಿಗಳು ಸ್ಥಳದಲ್ಲೇ ಮೃತಪಟ್ಟಿದ್ದು, ಮಾಲೀಕರಿಗೆ ಅಂದಾಜು ಮೂರು ಅಥವಾ ನಾಲ್ಕು ಲಕ್ಷದಷ್ಟು ನಷ್ಟ ಸಂಭವಿಸಿದೆ. ಸ್ಥಳೀಯರ ಅಭಿಪ್ರಾಯದಂತೆ ಮಲೇಬೆನ್ನೂರು ಬಳಿಯ ಬೆಟ್ಟಗುಡ್ಡಗಳ ಮಧ್ಯದಿಂದ ಆಹಾರಕ್ಕಾಗಿ ಚಿರತೆಗಳು ಹೊರಬಂದಿರುವ ಸಾಧ್ಯತೆ ಇದೆ. ಇತ್ತೀಚೆಗೆ ಚಿರತೆಗಳು ರಸ್ತೆಯ ಬದಿಯಲ್ಲಿ ಸಹ ಕಾಣಿಸಿಕೊಂಡ ಘಟನೆಗಳಿವೆ. ಪ್ರತಿ ವರ್ಷ ಬಳ್ಳಾರಿ, ಬೆಳಗಾವಿ, ವಿಜಯಪುರ, ಕೊಪ್ಪಳ ಮೊದಲಾದ ಜಿಲ್ಲೆಗಳಿಂದ ಕುರಿಗಾಹಿಗಳು ಮೇವು, ನೀರಿನ ಲಾಭಕ್ಕಾಗಿ ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು ಭಾಗಕ್ಕೆ ವಲಸೆ ಬರುತ್ತಾರೆ. ತೋಟದ ಮಾಲೀಕರು ಸಹ ಈ ಕುರಿಗಾಹಿಗಳಿಗೆ ಅನುಮತಿ ನೀಡುತ್ತಿದ್ದು, ಪಶುಗೊಬ್ಬರ ಲಾಭವೂ ಪಡೆಯುತ್ತಿದ್ದಾರೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚಿರತೆಯ ಸೆರೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. Bureau report Rashtra Dhwani news Kannada. ವರದಿಗಾರರು ದಾವಣಗೆರೆ ಶ್ರೀಕಾಂತ್.